Hello everyone, welcome to RK STUDYINFO YouTube channel. I hope ನೀವೆಲ್ಲ ಈ ಒಂದು ಆರ್ಟಿಕಲ್ ನ ಅಬ್ಸರ್ವ್ ಮಾಡಿರಬಹುದು. ಏನು ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ 700 ಶಿಕ್ಷಕರ ನೇಮಕಾತಿ ಅಂತ ಹೇಳಿ, ಹಾಗೆ ಇದಕ್ಕೆ ಆರ್ಥಿಕ ಇಲಾಖೆಯೂ ಸಹ ಓಕೆ ಅಂತ ಹೇಳಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಈ 700 ಪೋಸ್ಟ್ಗಳಲ್ಲಿ ಎಷ್ಟು ಪೋಸ್ಟ್ ಆಗುತ್ತೆ, ಏನ್ ಕತೆ ಅದು ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಏನು ಮೌಲಾನಾ ಆಜಾದ್ ಮಾದರಿ ಶಾಲೆಗಳೇನಿದಾವೆ, ಇದು ನಿಮ್ಮ ಜಿಲ್ಲೆಗಳಲ್ಲಿ ಅಥವಾ ನಿಮ್ಮ ಊರುಗಳಲ್ಲಿ ಯಾವ ಯಾವ ಸ್ಥಳಗಳಲ್ಲಿ ಶಾಲೆಗಳು ಸ್ಥಾಪಿಸಲ್ಪಟ್ಟಿದ್ದಾವೆ, ಹಾಗೇನೆ ಬಹಳ ಮುಖ್ಯವಾಗಿ ಯಾವ ಕ್ಲಾಸ್ನಿಂದ ಯಾವ ಕ್ಲಾಸ್ನವರೆಗೆ ಅಲ್ಲಿ ಪಾಠ ನಡೀತಾ ಇದೆ, ಆಯ್ತಾ? ಏನು 1ನೇ ತರಗತಿಯಿಂದ ಪಾಠ ನಡೀತಾ ಇದೆನಾ, ಅಥವಾ ಏನು 6ನೇ ತರಗತಿಯಿಂದ 8ನೇ ತರಗತಿ GPSTR ತರ ಇದೆನಾ, ಅಥವಾ HSTR ತರ ಹೈಸ್ಕೂಲ್ ಮಾತ್ರ ಇದೆನಾ? ಹಾಗೆ ನಿಮ್ಮ ನಿಮ್ಮ ಪ್ರತಿಯೊಂದು ಜಿಲ್ಲೆಯಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ ಇರಲಿಲ್ಲ ಅಂದ್ರೆ ಪಕ್ಕದ ಜಿಲ್ಲೆ ಯಾವ ಜಿಲ್ಲೆಗಳಲ್ಲಿ ಯಾವ ತಾಲೂಕಲ್ಲಿ ಈ ಒಂದು ಮೌಲಾನಾ ಆಜಾದ್ ಶಾಲೆಗಳನ್ನ ಮಾಡಿದ್ದಾರೆ ಅನ್ನೋದನ್ನ ಅಫಿಷಿಯಲ್ ಆಗಿ ಇನ್ಫಾರ್ಮೇಶನ್ ತೆಗೆದುಕೊಂಡು ನಿಮಗೋಸ್ಕರ ತಿಳಿಸ್ತಾ ಇದ್ದೇವೆ. ಸೊ that ಯಾರ್ಯಾರು ಈ ಹುದ್ದೆಗೆ ವೇಟ್ ಮಾಡ್ತಾ ಇದ್ದೀರಾ, ಅಟ್ಲೀಸ್ಟ್ ನಿಮ್ಗೊಂದು ಐಡಿಯಾ ಬರುತ್ತೆ that okay, ಈ ತರಗತಿಯಿಂದ ಈ ತರಗತಿಗೆ ಏನೆಲ್ಲ ಎಜುಕೇಶನ್ ಕ್ವಾಲಿಫಿಕೇಶನ್ ಇರಬೇಕು ನೀವು ಟೀಚರ್ ಆಗಬೇಕು ಅಂತ ಹೇಳಿ, ಹಾಗೆ ಅಲ್ಲಿ ಯಾವ ಮೀಡಿಯಂನ ಪಾಠ ಮಾಡ್ತಾರೆ, ಇವೆಲ್ಲವೂ ನಿಮಗೆ ಈ ಒಂದು ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಫ್ರೆಂಡ್ಸ್, let's begin. ನಮ್ಮ ಚಾನಲ್ ಮೊದಲವರೆಗೆ ನೋಡ್ತಾ ಇದ್ರೆ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಮೌಲಾನಾ ಆಜಾದ್ ಮಾದರಿ ಶಾಲೆಗಳ ಎಲ್ಲ ವಿಡಿಯೋಸ್ಗಳು ನಿಮಗೆ ಒಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, ತುಂಬಾ ಜನ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಈ ಏನು ಮೌಲಾನಾ ಆಜಾದ್ ಶಾಲೆಗಳಿಗೆ 700 ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದಾರಲ್ವಾ, ಸೊ ಇದೇನು ಗವರ್ನಮೆಂಟ್ ರಿಕ್ರೂಟ್ಮೆಂಟ್ ಪೋಸ್ಟ್ಗಳ ಅಂತ ಹೇಳಿ. ಹೌದು, 100% ಇವೆಲ್ಲ ಏನಾಗಿರ್ತವೆ, ಗವರ್ನಮೆಂಟ್ ಟೀಚರ್ಸ್ ಪೋಸ್ಟ್ಗಳೇ ಆಗಿರ್ತವೆ. ಸೊ ಇದು ರಾಜ್ಯದ ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಅಂತ ನಾವೇನ್ ಹೇಳ್ತೇವೆ, ಅದರ ಒಂದು ಅಡಿಯಲ್ಲಿ ಬರುವಂತಹ ಶಾಲೆಗಳು ಇವೆಲ್ಲ. ಸೊ ಹಾಗಾದ್ರೆ ಇತ್ತೀಚಿನ ಮಾಹಿತಿಯ ಪ್ರಕಾರ, ಇದೇ ಮಂತ್ನ ಮಾಹಿತಿಯ ಪ್ರಕಾರ 700 ಟೀಚರ್ಸ್ ಪೋಸ್ಟ್ಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಹೆಡ್ ಮಾಸ್ಟರ್ ಸಮೇತ. ಹಾಗೇನೆ 2018-19ರಲ್ಲಿ ಈ ಒಂದು 100 ಶಾಲೆಗಳನ್ನ ಪ್ರಾರಂಭ ಮಾಡಿದ್ರು ಅಂತ ಹೇಳಿ ನಿಮಗೆ ಮಾಹಿತಿಯನ್ನ ಈ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೆ, ಸರಿನಾ? ಎಷ್ಟು ಶಾಲೆಗಳನ್ನ? 100 ಮಾದರಿ ಶಾಲೆಗಳನ್ನ, ಮಾಡೆಲ್ ಸ್ಕೂಲ್ಸ್ ಗಳನ್ನ ಮಾಡಿದ್ರು. ಸೊ ಆ ಪ್ರತಿಯೊಂದು ಶಾಲೆಗೆ 7-7 ಟೀಚರ್ಸ್ಗಳಂತೆ ಟೋಟಲ್ ಆಗಿ 700 ಟೀಚರ್ಸ್ ಗಳನ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಹೆಡ್ ಮಾಸ್ಟರ್. ನೋಡಿ, ಮೇ 22, 2024 ಇದೇ ವರ್ಷ ಏನ್ ಮಾಡಿದೆ ಆರ್ಥಿಕ ಇಲಾಖೆ ಕರ್ನಾಟಕ ಸರ್ಕಾರ ಓಕೆ ಅಂತ ಹೇಳಿದೆ. ಇದೆಲ್ಲ ನಿಮ್ಗೆ ಗೊತ್ತು, ಪ್ರತಿಯೊಂದು ಪೋಸ್ಟ್ ಅಲ್ಲಿ ಎಷ್ಟೆಷ್ಟು ಜನ ಟೀಚರ್ಸ್ ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ಆಲ್ರೆಡಿ ನಿಮಗೆ ತಿಳಿಸಿದ್ದೇವೆ. ಈ ಡೀಟೇಲ್ ಆಗಿರುವ ಆರ್ಟಿಕಲ್ ಬೇಕು ಅನ್ನೋದಾದ್ರೆ ನಮ್ಮ ಟೆಲಿಗ್ರಾಮ್ಗೆ ಹೋಗಿ ಅದರಲ್ಲಿ ಈ ಒಂದು PDF ನ ಶೇರ್ ಮಾಡಿರ್ತೇವೆ. ಈಗ ವಿಷಯಕ್ಕೆ ಬರೋಣ. ಏನು 2017-18ರಲ್ಲಿ ಶಾಲೆಯನ್ನ ಓಪನ್ ಮಾಡಿದ್ರಲ್ವಾ, ಅದು ಯಾವ ತರ ಫಂಕ್ಷನ್ ಮಾಡ್ತಾ ಇದೆ, ಯಾವ ತರ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ. ಸೊ ನೋಡ್ತಾ ಇರ್ಬೋದು, 6ನೇ ತರಗತಿಯಿಂದ ಅಲ್ಲಿ ಕ್ಲಾಸಸ್ಗಳು ಆರಂಭ ಆಗುತ್ತೆ. ಎಷ್ಟನೇ ಕ್ಲಾಸಿಂದ? 6ನೇ ಕ್ಲಾಸಿಂದ ಅಲ್ಲಿ ಪಾಠಗಳು ಆರಂಭ ಮಾಡೋದಕ್ಕೆ ಸರ್ಕಾರ ಓಕೆ ಅಂತ ಹೇಳಿದೆ. ಹಾಗೆ ಮೀಡಿಯಂ ನೋಡಿ, ಇಂಗ್ಲಿಷ್ ಮೀಡಿಯಂ ಆಗಿರುತ್ತೆ ಅಲ್ಲಿ. ಓಕೆ, ಇಂಗ್ಲಿಷ್ ಮೀಡಿಯಂ ಆಗಿರುತ್ತೆ. ಹಾಗಾದ್ರೆ ಕನ್ನಡ ಪೋಸ್ಟ್, ಹಿಂದಿ ಪೋಸ್ಟ್ ಎಲ್ಲ ಇರೋದಿಲ್ವಾ ಸರ್? ಅಲ್ಲಿ ಇರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ ಕನ್ನಡ ಪೋಸ್ಟ್ ಇದೆ, ಹಾಗೆ ಆಂಗ್ಲ ಭಾಷಾ ಪೋಸ್ಟ್ ಇದೆ, ಉರ್ದು ಭಾಷೆ ಇದೆ, ಗಣಿತ ಇದೆ, ವಿಜ್ಞಾನ ಇದೆ, ಸಮಾಜ ಇದೆ, ಸರಿನಾ? ಹಾಗೇನೆ ಈ ಎಲ್ಲ ವಿಷಯಗಳಲ್ಲಿ ತಲಾ 100 ಶಿಕ್ಷಕರಂತೆ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ಹೆಡ್ ಮಾಸ್ಟರ್ ಸಮೇತ. ಓಕೆ, ಸೊ ಗೊತ್ತಾಯ್ತು ನಿಮಗೆ ಯಾವ್ಯಾವ ಸಬ್ಜೆಕ್ಟ್ಗಳಲ್ಲಿ ಎಷ್ಟೆಷ್ಟು ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ, ಜೊತೆಗೆ ಆ ಶಾಲೆ ಎಷ್ಟನೇ ಕ್ಲಾಸಿಂದ ಕೆಲಸ ಮಾಡ್ತಾ ಇದೆ ಅನ್ನೋದು ಗೊತ್ತಾಯ್ತು. 6ನೇ ತರಗತಿಯಿಂದ ಆಂಗ್ಲ ಮಾಧ್ಯಮದಲ್ಲಿ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಪಾಠವನ್ನ ಮಾಡ್ತಾ ಇದ್ದಾರೆ. ಹಾಗೇನೆ ಈ 6ನೇ ತರಗತಿಯನ್ನು ಆರಂಭ ಮಾಡಿರ್ತಾರಲ್ವಾ, ಸೊ ಕ್ರಮವಾಗಿ ಏನ್ ಮಾಡ್ತಾರೆ, ಹಂತ ಹಂತವಾಗಿ 10ನೇ ತರಗತಿಯವರೆಗೆ ವಿಸ್ತರಿಸಲು ಸರ್ಕಾರ ಏನ್ ಮಾಡಿದೆ, ಅವುಗಳಿಗೆ ಪರ್ಮಿಷನ್ ಅನ್ನು ಕೊಟ್ಟಿದೆ, ಸರಿನಾ? 6ನೇ ತರಗತಿ ಆದ್ಮೇಲೆ 7, 8, 9, 10 ಈ ತರ ಏನಾಗುತ್ತೆ, ಪ್ರತಿಯೊಂದು ತರಗತಿಗಳು ವಿಸ್ತರಣೆ ಆಗ್ತಾ ಆಗ್ತಾ ಹೋಗುತ್ತೆ. ಓಕೆ ಸರ್, ನೆಕ್ಸ್ಟ್ ನೋಡಿ, ಅದರಲ್ಲಿ ಯಾವ್ಯಾವ ವಿದ್ಯಾರ್ಥಿಗಳು ಓದ್ತಾರೆ ಅಂತ ಹೇಳಿ. ಈ ಒಂದು ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಸೇರಿದ ಸಚ್ ಆಸ್ ಮುಸ್ಲಿಂ ಇರಬಹುದು, ಕ್ರಿಶ್ಚಿಯನ್, ಜೈನ್, ಬುದ್ಧ, ಸಿಖ್, ಪಾರ್ಸಿ ವಿದ್ಯಾರ್ಥಿಗಳು 75% ಇರ್ತಾರಂತೆ. ಹಾಗೆ 25% ಯಾರಿರ್ತಾರೆ, SC, ST, ಹಾಗೆ OBC ಹಿಂದುಳಿದ ವರ್ಗದ ಅಭ್ಯರ್ಥಿಗಳು ಇರ್ತಾರೆ. ಹಾಗೆ ಏನು ಹೆಣ್ಮಕ್ಳು ವಿದ್ಯಾರ್ಥಿಗಳು ಇರ್ತಾರೆ, ಗರ್ಲ್ಸ್ ಸ್ಟೂಡೆಂಟ್ಸ್ ಗಳಿಗೆ 50% ರಿಸರ್ವೇಶನ್ ಇರುತ್ತೆ ಸೀಟುಗಳಲ್ಲಿ. ಹಾಗೆ ನೋಡ್ತಾ ಇರ್ಬೋದು, 100 ಆಜಾದ್ ಮಾದರಿ ಶಾಲೆಗಳನ್ನ ನಾವು ರೆಡಿ ಮಾಡ್ತಾ ಇದ್ದೇವೆ, ಅಂದ್ರೆ ಓಪನ್ ಮಾಡ್ತಾ ಇದ್ದೇವೆ ಅಂತ ಹೇಳಿ 2017-18ನೇ ಆರ್ಡರ್ ಅಲ್ಲಿ ಹೇಳಿದ್ರು. ಸೊ 2017-18 ಆರ್ಡರ್ ನಲ್ಲಿ ಏನ್ ಹೇಳಿದ್ರಲ್ವಾ, ಅದಕ್ಕೆ ಬೇಕಾಗಿರುವಂತ ಶಿಕ್ಷಕರನ್ನ ಈಗ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ. ಓಕೆ, ಹಾಗೇನೆ ಏನೇನು ಷರತ್ತುಗಳನ್ನ ಹಾಕಿದ್ರು ಅವಾಗ? ಸೊ 2017-18ರಲ್ಲಿ ಆರಂಭಿಸಬೇಕು. ಓಕೆ, ಸೊ ಏನು ಹೆಡ್ ಆಫೀಸ್ ಇದೆ, ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಬೆಂಗಳೂರು ಹೆಡ್ ಕ್ವಾರ್ಟರ್ಸ್, ಅವ್ರು ಏನ್ ಮಾಡ್ಬೇಕು, ಇನ್ಚಾರ್ಜ್ ಎಲ್ಲ ಆಗಿರ್ತಾರೆ ಇದಕ್ಕೆ. ಹಾಗೆ ನೋಡಿ, ಪ್ರಥಮ ವರ್ಷದಲ್ಲಿ 6ನೇ ತರಗತಿಯಿಂದ ಆರಂಭ ಆಗುತ್ತೆ. ಸೊ ನಾಳೆ ನೀವು ಟೀಚರ್ಸ್ ಆಗೋದಾದ್ರೆ ಆಯ್ತಾ, ನೀವು 6ನೇ ತರಗತಿಗೆ ಫಸ್ಟಿಗೆ ನೀವು ಪಾಠ ಮಾಡ್ಬೇಕಾಗತ್ತೆ. ಅಂದ್ರೆ ಲೈಕ್ GPSTR ಅಂತ ನಾವೇನ್ ಕರಿತೇವೆ, ಓಕೆ, GPSTR ಅಂತ ಇತ್ತೀಚೆಗೆ ನಾವು ಏನು ಓದಿದ್ದೇವೆ ಅಥವಾ ತುಂಬಾ ಜನ ಅಭ್ಯರ್ಥಿಗಳು ಇದಕ್ಕೆ ಕಾಂಪಿಟೇಷನ್ ಅನ್ನ ಮಾಡಿದ್ರು, ಆಯ್ತಾ, GPSTR ಅಂತ ಹೇಳಿ. ಸೊ GPSTR ಸಹ ಆರಂಭ ಆಗೋದು 6ರಿಂದ 8ನೇ ತರಗತಿ ಈ ಒಂದು ಗ್ಯಾಪ್ ಅಲ್ಲಿ ಇರುತ್ತೆ. ಸೊ ಇದಾಗಬೇಕು ಅಂತಂದ್ರೆ ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ನಮ್ದು ಡಿಪ್ಲೊಮಾ ಇನ್ ಎಜುಕೇಶನ್ ಆಗಿದೆ, D.Ed ಆಗಿದೆ, ಮತ್ತೆ ಡಿಗ್ರಿ ಆಗಿದೆ, ಅರ್ಜಿಯನ್ನ ಹಾಕ್ಬೋದಾ ಅಂತ ಹೇಳಿ. ಓಕೆ, D.Ed plus degree ಆಗಿದೆ. ಹೌದು, ಈ ತರ ಏನಾನ ಆಯ್ತು ಅಂತಂದ್ರೆ 6ರಿಂದ 8ನೇ ತರಗತಿ ತಗೊಳ್ತಾ ಇದ್ದಾರೆ ಅಂತಂದ್ರೆ ಖಂಡಿತವಾಗಿಯೂ D.Ed ಮತ್ತೆ ಡಿಗ್ರಿ ಓದಿದ ಅಭ್ಯರ್ಥಿಗಳು, ಜೊತೆಗೆ ಟೆಟ್ ಕ್ವಾಲಿಫೈ ಆಗಿರುವ ಅಭ್ಯರ್ಥಿಗಳು 6ರಿಂದ 8ನೇ ತರಗತಿಗೆ ಒಂದ್ ವೇಳೆ ಶಿಕ್ಷಕರು ನೇಮಕ ಮಾಡಕ್ಕೆ ಕರೆದ್ರೆ, ಕಾಲ್ಫಾರ್ ಮಾಡಿದ್ರೆ D.Ed plus degree ಮಾಡಿರುವ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದು. ಸರ್ ಹಾಗಾದ್ರೆ B.Ed ಆದವ್ರು ಹಾಕಕ್ಕಾಗಲ್ವಾ? ಹಾಕ್ಬೋದು ನೀವು ಸಹ. GPSTR ಗೆ ಯಾವ ತರ ನೀವು ಹಾಕಿದ್ರಲ್ವಾ, ಸೇಮ್ ಅದೇ ತರ ಇದಕ್ಕೂ ಸಹ ಹಾಕ್ಬೋದು. ಒಂದು ಕ್ಲಿಯರ್ ಆಯ್ತಲ್ವಾ? ಓಕೆ, ಹಾಗೆ 9 ಮತ್ತೆ 10ನೇ ತರಗತಿಗೆ ಪಾಠ ಮಾಡೋದಕ್ಕೆ ಏನ್ ಬೇಕಾಗುತ್ತೆ? 9ರಿಂದ 10ನೇ ತರಗತಿ ಪಾಠ ಮಾಡೋದಕ್ಕೆ ಅಫ್ಕೋರ್ಸ್ B.Ed ಬೇಕಾಗುತ್ತೆ. ಓಕೆ, ಬ್ಯಾಚುಲರ್ ಆಫ್ ಎಜುಕೇಶನ್ ಮತ್ತೆ ಡಿಗ್ರಿಯನ್ನ ನೀವು ಏನ್ ಮಾಡಿರ್ಬೇಕು, ಮಾಡಿರ್ಬೇಕಾಗತ್ತೆ. ಸೊ ಗೊತ್ತಾಯ್ತು ನಿಮಗೆ ಶಾಲೆಗಳು ಯಾವ ತರ ಫಂಕ್ಷನ್ ಮಾಡ್ತಾ ಇದಾವೆ, ಅಲ್ಲಿ ಯಾವ್ಯಾವ ಕ್ಲಾಸಸ್ ಗಳನ್ನ ಪಾಠ ಮಾಡ್ತಾ ಇದ್ದಾರೆ ಗೊತ್ತಾಯ್ತು ನಿಮಗೆ.
ಹಾಗೆ ನೋಡಿ, 8ನೇ ಒಂದು ಷರತ್ತು, ಕಾಲಕಾಲಕ್ಕೆ ವಸತಿ ಶಾಲೆಗಳಿಗೆ ಒದಗಿಸಿದ ಅನುದಾನದಲ್ಲಿ ನಿರ್ವಹಣೆ ವೆಚ್ಚ, ಸಿಬ್ಬಂದಿ ವೇತನ, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅಂತೇಳಿ ಅವಾಗಲೇ ಆರ್ಡರ್ ಮಾಡಿತ್ತು. ಜೊತೆಗೆ ಇದು ಇಂಪಾರ್ಟೆಂಟ್ ನೋಡಿ, ನಿಮ್ಮ ಕೆಲಸಕ್ಕೆ ಬೇಕಾಗಿರುವಂತಹ ಪಾಯಿಂಟ್ ಇದು 11ನೇ ಪಾಯಿಂಟ್. ಖಾಯಂ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನ ನೇಮಕ ಮಾಡಿಕೊಳ್ಳಲು ಕ್ರಮ ವಹಿಸಬೇಕು. ಯಾವಾಗ ಹೇಳಿದ್ರು ಇದನ್ನ? 2017-18ರಲ್ಲಿ ಹೇಳಿದ್ರು. ಅದು ಈಗ ಏನಾಗಿದೆ, ಕಾರ್ಯರೂಪಕ್ಕೆ ಬಂದಿದೆ ನೋಡಿ. 2018-19ರಲ್ಲಿ ಹೇಳಿದ್ರು, ನಾವು they are going to implement it. ಹಾಗೆ ಖಾಯಂ ಸಿಬ್ಬಂದಿ ನೇಮಕ ಆಗುವವರೆಗೆ ಔಟ್ಸೋರ್ಸಿಂಗ್ ಟೀಚರ್ಸ್ ಗಳನ್ನ ತೆಗೆದುಕೊಂಡು ಅಲ್ಲಿ ಪಾಠ ಪ್ರವಚನ ಮಾಡಬೇಕು ಅಂತ ಹೇಳಿ ಆರ್ಡರ್ ಅಲ್ಲಿ ಹೇಳಲಾಗಿತ್ತು. ಓಕೆ ಸ್ಟೂಡೆಂಟ್ಸ್, ಹಾಗೇನೆ ಬಹಳ ಮುಖ್ಯವಾಗಿ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ಹುದ್ದೆಗಳ ಸೃಜನೆಗೆ ಸಂಬಂಧಿಸಿದಂತೆ ಪೂರ್ಣ ಮಾಹಿತಿಯೊಂದಿಗೆ ಪ್ರತ್ಯೇಕ ಪ್ರಸ್ತಾವನೆಯನ್ನ ಸಲ್ಲಿಸಬೇಕು ಅಂತ ಹೇಳಿದ್ರು ಈ ಮುಂಚೆ. ಈಗ ಆಲ್ರೆಡಿ ಸಲ್ಲಿಕೆಯಾಗಿದೆ. ಸರ್ಕಾರ 700 ಪೋಸ್ಟ್ಗಳಿಗೆ ಓಕೆ ಅಂತ ಹೇಳಿ ಸೀಲ್ ಸಿಗ್ನೇಚರ್ ಅನ್ನ ಹಾಕಿದೆ. ಸರಿನಾ? ಓಕೆ ಸ್ಟೂಡೆಂಟ್, ಈಗ ನೋಡೋಣ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಶಾಲೆಗಳು ಇದಾವೆ ಈ ಒಂದು ಶಾಲೆಗಳು ಅಂತೇಳಿ. ಸೊ ನೋಡ್ತಾ ಇರ್ಬೋದು ಕ್ರಮ ಸಂಖ್ಯೆ 1ರಿಂದ 100. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು ಪ್ರತಿಯೊಂದು ಜಿಲ್ಲೆ, ತಾಲೂಕು, ಜೊತೆಗೆ ಆಯ್ತಾ ಈ ಯಾವ ಟೀಚರ್ಸ್ ಪೋಸ್ಟ್ ಇದೆ, ಅಸಿಸ್ಟೆಂಟ್ ಟೀಚರ್, ಹೆಡ್ ಮಾಸ್ಟರ್ ಅದನ್ನು ಕೊಟ್ಟಿದ್ದಾರೆ. ಮಂಜೂರಾಗಿರುವ ವರ್ಷ, ಶಾಲೆ ಮಂಜೂರಾಗಿರುವಂತಹ ವರ್ಷ, ಅಲ್ಲಿ ಯಾವ ಬೋಧನೆ ನಡೀತಾ ಇದೆ, ಯಾವ ಮಾಧ್ಯಮ ಬೋಧನೆ ನಡೀತಾ ಇದೆ. ಹಾಗೆ ಒಂದು ತರಗತಿಗೆ 60 ವಿದ್ಯಾರ್ಥಿಗಳಂತೆ 6ರಿಂದ 10ನೇ ತರಗತಿಯವರೆಗೆ ಏನ್ ನಡೀತಾ ಇದೆ ಅಲ್ಲಿ ಪಾಠ ನಡೀತಾ ಇದೆ. ಸೊ ಹಾಗಾದ್ರೆ ಬೆಂಗಳೂರು ಸಿಟಿ ಏನಿದೆ ಅದರಲ್ಲಿ 10 ಶಾಲೆಗಳಿದಾವೆ ನೋಡಿ. ಬೆಂಗಳೂರು ನಗರದಲ್ಲಿ 10 ಶಾಲೆಗಳಿದಾವೆ ಮೌಲಾನಾ ಆಜಾದ್ ಶಾಲೆಗಳು. ತಾಲೂಕು ಸಹ ನೋಡ್ತಾ ಇರ್ಬೋದು, ಬೆಂಗಳೂರು ನಗರ ನಗರ ಅಂತ ಇದೆ. ಹಾಗೆ ಯಾವ ವರ್ಷ ಆರಂಭ ಆಯಿತು, ಯಾವ ಮೀಡಿಯಂ ಅಲ್ಲಿ ಪಾಠ ನಡೀತಾ ಇದೆ, ಹಾಗೆ 6ರಿಂದ 10ನೇ ತರಗತಿ ವಿದ್ಯಾರ್ಥಿಗಳ ಒಂದು ಸಂಖ್ಯೆಗಳನ್ನು ಸಹ ನೀವು ನೋಡಬಹುದು. ಸೊ ಬೆಂಗಳೂರು ನಗರದಲ್ಲಿ ಎಷ್ಟಾಯ್ತು? 10. ಹಾಗೆ ಬೆಂಗಳೂರು ರೂರಲ್ ಏನಿದೆ, ಗ್ರಾಮಾಂತರ, ಹೊಸಕೋಟೆ ಮತ್ತೆ ದೇವನಹಳ್ಳಿಯಲ್ಲಿ ಏನಿದಾವೆ ಶಾಲೆಗಳು ಇದಾವೆ ನೋಡಿ. ಹಾಗೇನೆ ಬಾಗಲಕೋಟೆ ನೋಡಿ, ಬಾಗಲಕೋಟೆಯಲ್ಲಿ ಎಷ್ಟಿದಾವೆ? ಮುಧೋಳ, ಬಾಗಲಕೋಟೆ ಸಿಟಿ, ಹಾಗೆ ಜಮಖಂಡಿ, ಆಯ್ತಾ, ಈ 3 ತಾಲೂಕುಗಳಲ್ಲಿ ಬಾಗಲಕೋಟೆ ಅಭ್ಯರ್ಥಿಗಳಿಗೆ ನೀವು ನಾಳೆ ಅಪಾಯಿಂಟ್ ಆಯ್ತು ಅಂತಂದ್ರೆ ಇಲ್ಲಿ ಕೆಲಸ ಮಾಡ್ಬೇಕಾಗತ್ತೆ. ಹಾಗೆ ಬೆಳಗಾವಿ ನೋಡ್ತಾ ಇರ್ಬೋದು, ಬೆಳಗಾವಿಯಲ್ಲಿ ಬೆಳಗಾವಿ ನಗರ, ಕುಡಚಿ, ಹುಕ್ಕೇರಿ, ಗೋಕಾಕ್, ಖಾನ್ಪುರ್, ಬೆಳಗಾವಿ ಸಿಟಿ, ರಾಮದುರ್ಗ ಇಲ್ಲೆಲ್ಲ ಇದೆ. ಹಾಗೆ ಬಳ್ಳಾರಿ ನೋಡ್ತಾ ಇರ್ಬೋದು, ಬಳ್ಳಾರಿ ನಗರ, ಹೊಸಪೇಟೆ, ಈಗ ಹೊಸಪೇಟೆ I think separate ಜಿಲ್ಲೆ, ಎಸ್ ಸಪರೇಟ್ ಜಿಲ್ಲೆ ಆಗಿದೆ, ವಿಜಯನಗರ ಅಂತ ಹೇಳಿ ಕರೀತಾರೆ. ಹಾಗೆ ಬೀದರ್ ಸಿಟಿ, ಬೀದರ್ ಸಿಟಿಯಲ್ಲಿ ಎರಡು ಸ್ಕೂಲ್ಗಳು, ಹಾಗೆ ಬೀದರ್, ಬಸವ ಕಲ್ಯಾಣ, ಹುಮ್ನಾಬಾದ್ ಅಲ್ಲೆಲ್ಲ. ಹಾಗೆ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಸಿಟಿ ಮತ್ತೆ ಚಿಂತಾಮಣಿ ತಾಲೂಕ್, ಚಾಮರಾಜನಗರ ಜಿಲ್ಲೆ, ಹಾಗೆ ಆಯ್ತಾ ಚಿಕ್ಕಮಗಳೂರು ಏನಿದೆ ಅದು, ಹಾಗೆ ತರೀಕೆರೆ ಚಿಕ್ಕಮಗಳೂರು ಜಿಲ್ಲೆ, ಚಿತ್ರದುರ್ಗ ತಾಲೂಕ್, ಚಿತ್ರದುರ್ಗ ಸಿಟಿ, ಚಿತ್ರದುರ್ಗದಲ್ಲಿ ಹೊಸದುರ್ಗ, ಹಾಗೆ ದಾವಣಗೆರೆ ಸಿಟಿ ಮತ್ತೆ ಹರಿಹರ, ಚನ್ನಗಿರಿ ಅಲ್ಲೆಲ್ಲ. ಹಾಗೆ ದಕ್ಷಿಣ ಕನ್ನಡದಲ್ಲಿ ಮಂಗಳೂರು ಸಿಟಿ ಮತ್ತೆ ದಕ್ಷಿಣ ಕನ್ನಡ, ಪುತ್ತೂರು, ಉಳ್ಳಾಲ, ಬಂಟ್ವಾಳ, ಹಾಗೆ ಧಾರವಾಡ ಸಿಟಿಯಲ್ಲಿ ಧಾರವಾಡ ಸಿಟಿ, ಧಾರವಾಡ ಏನು ಹುಬ್ಳಿ ನಗರ ಇದೆ ಅಲ್ಲಿ, ಹಾಸನದಲ್ಲಿ ಹಾಸನ ಸಿಟಿಯಲ್ಲಿ, ಚನ್ನರಾಯಪಟ್ಟಣ ಸಿಟಿಯಲ್ಲಿ, ಅರಸೀಕೆರೆ, ಹಾಗೆ ಹಾವೇರಿಯಲ್ಲಿ ಹಾವೇರಿ ಸಿಟಿಯಲ್ಲಿ, ಹಾಗೆ ಬ್ಯಾಡಗಿ, ಹಾನಗಲ್, ಹಾಗೆ ಹಿರೇಕೆರೂರು, ರಾಣೆಬೆನ್ನೂರು, ಸವಣೂರು, ಗದಗಲ್ಲಿ ಗದಗ ಸಿಟಿ, ಮುಂಡರಗಿ, ಹಾಗೆ ಕಲಬುರಗಿ ನಗರ, ಕಲಬುರಗಿ, ಕಮಲಾಪುರ, ಅಫ್ಜಲ್ಪುರ, ಆಳಂದ, ಚಿಂಚೋಳಿ ಅಂಡ್ ಆಯ್ತಾ, ಈ ಎಲ್ಲ ತಾಲೂಕುಗಳಲ್ಲಿ ಇದಾವೆ, ಓದ್ಕೊಳ್ಳಿ. ತುಂಬಾ ಡೀಟೇಲ್ ಆಗಿದೆ. ಕೋಲಾರಲ್ಲಿದೆ, ಕೊಪ್ಪಳ, ಮೈಸೂರು ಸಿಟಿ, ಆಯ್ತಾ, ಮಂಡ್ಯ ಇದೆ ನೋಡಿ, ರಾಯಚೂರು ಇದೆ, ರಾಮನಗರ, ತುಮಕೂರು, ಕೊಡಗು, ಶಿವಮೊಗ್ಗ, ಉತ್ತರ ಕನ್ನಡ, ವಿಜಯಪುರ, ಉಡುಪಿ, ಉತ್ತರ ಕನ್ನಡ, ಯಾದಗಿರಿ. ಸರಿನಾ? ನೋಡಿ, ಎಲ್ಲಾ ಜಿಲ್ಲೆಗಳಿದಾವೆ, ನೀವು ನೋಡ್ಕೊಳ್ಳಿ. ಪ್ರತಿಯೊಂದು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಶಾಲೆಗಳು ಓಪನ್ ಆಗಿದೆ ಅಂತಾನೂ ಅವರು ಇಲ್ಲಿ ಡಾಟಾವನ್ನ ಕೊಟ್ಟಿದ್ದಾರೆ. ಸರಿನಾ? ಸೊ ಒಂದು ಕ್ಲಿಯರ್ ಆಗಿದೆ ಇಲ್ಲಿ. ತುಂಬಾ ಅಭ್ಯರ್ಥಿಗಳು, ನಾವು ಈ ಮುಂಚೆ ಏನು ವಿಡಿಯೋ ಮಾಡಿದ್ವಿ, ಟೀಚರ್ಸ್ ಪೋಸ್ಟ್ ನ ರಿಕ್ರೂಟ್ಮೆಂಟ್ ಮಾಡ್ತಾರೆ ಅಂತ ಹೇಳಿ, ತುಂಬಾ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ನಮ್ದು ಡಿ.ಎಡ್ ಆಗಿದೆ, ಆಯ್ತಾ, ಈ ಪೋಸ್ಟ್ಗಳಿಗೆ ಹಾಕ್ಬೋದಾ ಅಂತ ಹೇಳಿ. ಹೌದು, ಆಯ್ತಾ, 6ರಿಂದ 8ನೇ ತರಗತಿ, 6ರಿಂದ 8ನೇ ತರಗತಿಗೆ ಡಿ.ಎಡ್ ಪ್ಲಸ್ ಡಿಗ್ರಿ ಆದವರು ಹಾಕ್ಬೋದು. ಜೊತೆಗೆ ಬಿ.ಎಡ್ ಆದವ್ರು ಸಹ ಹಾಕ್ಬೋದು. 6ರಿಂದ 10ನೇ ತರಗತಿ, what ever government.